ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಪಾಕಿಸ್ತಾನ ಪ್ರಧಾನಿ ಮತ್ತೆ ಕಾಪಿ ಮಾಡಿದ್ದಾರೆ. ಭಾರತ ಪಾಕಿಸ್ತಾನದ ಬಂಡವಾಳ ಬಿಚ್ಚಿಡಲು ವಿಶ್ವ ಪರ್ಯಟನೆಗೆ ಸಜ್ಜಾಗಿದೆ. ಪಾಕಿಸ್ತಾನನೂ ಅದೇ ಮಾದರಿಯಲ್ಲಿ ನಿಯೋಗ ರಚಿಸಿ ವಿಶ್ವ ಪರ್ಯಟನೆಗೆ ಕಳಿಸ್ತಿದೆ.
ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಕಾಪಿ ಮಾಡೋದ್ರಲ್ಲೇ ಪಾಕಿಸ್ತಾನ ಪ್ರಧಾನಮಂತ್ರಿ Shehbaz Sharif ಫುಲ್ ಬ್ಯುಸಿ. ಮೊನ್ನೆ ಮೊನ್ನೆ ಪ್ರಧಾನಿ ಮೋದಿ ಆದಂಪುರ್ ಏರ್ಬೇಸ್ಗೆ ಬಂದು ಸೈನಿಕರನ್ನ ಹುರಿದುಂಬಿಸಿ ಹೋಗಿದ್ರು. ಮೋದಿ ಹೇಗೆ ಸೈನಿಕರ ಜೊತೆಗಿದ್ರೋ, ಯಾವ ರೀತಿ ಸೈನಿಕರನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರೋ ಅದೇ ಥರ ಕಾಪಿ ಮಾಡಿದ್ರು. ಆದ್ರೆ ವಿಮಾನದ ಬದಲು ಜೀಪಲ್ ಬಂದು ಭಾರತ ವಾಯುನೆಲೆ ಉಡಾಯಿಸಿದೆ ಅಂತ ಹೇಳಿ ಮರ್ಯಾದೆ ಕಳ್ಕೊಂಡ್ರು. ಮೋದಿ ಅವರಂತೆ ಸೈನಿಕರ ಜೊತೆ ಬೆರೆತು ಬಿಲ್ಡಪ್ ಕೊಟ್ಟಿದ್ರು. ಆಮೇಲೆ ತುಕ್ಕು ಹಿಡಿದ ಯುದ್ಧದ ಟ್ಯಾಂಕರ್ಗಳನ್ನ ಹುಲ್ಲಿಂದ ಮುಚ್ಚಿದ್ದು ಅದ್ರ ಮೇಲೆ ನಿಂತ್ಕೊಂಡು ಭಾಷಣನೂ ಬಿಗಿದ್ರು, ಕಾಮಿಡಿ ಪೀಸಾದ್ರು. ಈಗ ಭಾರತ ಪಾಕಿಸ್ತಾನದ ಉಗ್ರ ಮುಖವಾಡ ಕಳಚೋಕೆ ಶಶಿ ತರೂರ್ ಸೇರಿದಂತೆ ಸರ್ವ ಪಕ್ಷಗಳ ನಿಯೋಗ ರಚಿಸಿ ವಿದೇಶಿ ಪ್ರವಾಸಕ್ಕೆ ಕಳಿಸ್ತಿದೆ. ಅದನ್ನೂ ಬಿಡದ ಪಾಕಿಸ್ತಾನ ಪ್ರಧಾನಿ ಭಾರತ ಸರ್ಕಾರದ ನಿಯೋಗದ ಮಾದರಿಯಲ್ಲೇ ಶಾಂತಿ ಸಂದೇಶ ರವಾನಿಸೋಕೆ ಟೀಮ್ ರಚಿಸಿ ಮತ್ತೆ ನೌಟಂಕಿ ಆಟ ಶುರು ಮಾಡಿದ್ದಾರೆ. ಪಾಕಿಸ್ತಾನ ಉಗ್ರರನ್ನ ಸಾಕ್ತಾ ಇದೆ, ಉಗ್ರ ಕೃತ್ಯಗಳನ್ನ ನಡೆಸಿ ಜನರನ್ನ ಕೊಲ್ಲುತ್ತಿದೆ. ಉಗ್ರರನ್ನ ಪೋಷಿಸಲು ಮಾಡ್ತಿರೋ ಫಂಡಿಂಗ್ ನಿಲ್ಲಿಸೋಕೆ ಭಾರತ ನಿಯೋಗ ವಿಶ್ವ ಪರ್ಯಟನೆಗೆ ರೆಡಿಯಾಗಿದೆ. ಆದ್ರೆ ಪಾಕಿಸ್ತಾನ ಅಂಟುಕೊಂಡಿರೋ ಕಳಂಕ ತೊಳ್ಕೊಂಡ್ರೆ ಸಾಕಪ್ಪ ಅಂತ ಟೀಮ್ ರಚನೆ ಮಾಡಿದೆ. ಭಾರತದ ಆಪರೇಷನ್ ಸಿಂಧೂರ್ನಲ್ಲಿ ಸತ್ತವರು ಎಂಥ ಭಯೋತ್ಪಾದಕರು ಅಂತ ಜಗತ್ತಿಗೆ ತೋರಿಸಲು ಹೊರಟಿದೆ. ಪಾಕಿಸ್ತಾನ ಮಾತ್ರ ಭಾರತ ಪಿಒಕೆ ವಿಷಯದಲ್ಲಿ ಮೂಗು ತೂರಿಸಿ ಮಾಡಿದ ದಾಳಿ ಅಂತ ಡಬಲ್ ಗೇಮ್ ಆಡೋಕೆ ಟೀಮ್ ಕಳಿಸ್ತಿದೆ. ಪಾಕಿಸ್ತಾನ ಕೈಯಲ್ಲಿ ಅಣ್ವಸ್ತ್ರಗಳಿದ್ರೆ ಜಗತ್ತಿಗೆ ಅಪಾಯ ಹೇಗೆ ಅನ್ನೋದನ್ನ ಮನವರಿಕೆ ಮಾಡೋದು ಭಾರತದ ಗುರಿ. ಆದ್ರೆ ಅಣ್ವಸ್ತ್ರಗಳು ಪಾಕಿಸ್ತಾನದಿಂದ ಸುರಕ್ಷಿತ ಅನ್ನೋ ಬೊಗಳೆ ಬಿಡೋಕೆ ಹೊಸ ವರಸೆ ತೆಗೆಯುತ್ತಿದೆ ಪಾಕಿಸ್ತಾನ. ಉಗ್ರರ ಪೋಷಣೆಗೆ ಅಂತಾರಾಷ್ಟ್ರೀಯ ನೆರವಿನ ಹಣ ದುರುಪಯೋಗವಾಗ್ತಿದೆ ಅಂತ ಭಾರತ ವಿಶ್ವಕ್ಕೆ ತಿಳಿಸಲು ಹೊರಟಿದೆ. ಬಡವರು, ಹಿಂದುಳಿದವರಿಗೆ ನೆರವು ಕೊಡ್ತಿದ್ದೀವಿ ಅನ್ನೋ ಬೂಟಾಟಿಕೆ ಮಾತು ನಂಬಿಸಲು ಪಾಕಿಸ್ತಾನ ಟೀಮ್ ರಚಿಸಿದೆ. ಪಾಕಿಸ್ತಾನ ಭಯೋತ್ಪಾದನೆ ದೇಶ ಅಂತ ಘೋಷಿಸೋದೆ ಭಾರತದ ಗುರಿಯಾಗಿದ್ರೆ, ಪಾಕಿಸ್ತಾನದವರು ಶಾಂತಿ ಮಂತ್ರ ಪಠನೆ ಮಾಡ್ತಿದ್ದೀವಿ ಅಂತ ಸಂದೇಶ ನೀಡೋಕೆ ಟೀಮ್ ರಚನೆ ಮಾಡಿದೆ. ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿಯ ಬಿಲಾವಲ್ ಭುಟ್ಟೋ ನೇತೃತ್ವದಲ್ಲಿ ಪಾಕಿಸ್ತಾನ ಜಾಗತಿಕ ಟೀಮ್ ರೆಡಿ ಮಾಡಿದೆ. ಆದರೆ ಭಾರತದ ವಿರುದ್ಧ ಜಗತ್ತನ್ನೇ ಎತ್ತಿ ಕಟ್ತೀವಿ ಅನ್ನೋ ಭ್ರಮೆಯಲ್ಲಿರೋ ಪಾಕಿಸ್ತಾನಕ್ಕೆ ಇವತ್ತು ಹೊಸ ಶಾಕ್ ಸಿಕ್ಕಿದೆ. ಭಾರತದ ಮಾತು ಮೀರಿ ಪಾಕಿಸ್ತಾನಕ್ಕೆ ಅಂತಾರಾಷ್ಟ್ರೀಯ ಹಣಕಾಸು ನಿಯೋಗ ಹತ್ತತ್ರ ಎಂಟು ಸಾವಿರ ಕೋಟಿ ರೂಪಾಯಿ ಸಾಲ ಕೊಟ್ಟಿತ್ತು. ಈಗ ಐಎಂಎಫ್ಗೂ ಪಾಕಿಸ್ತಾನಕ್ಕೆ ಯಾಕಾದ್ರೂ ಫಂಡಿಂಗ್ ಮಾಡಿದ್ವೋ ಅಂತ ಅನಿಸಿದೆ. ಅದಕ್ಕೆ ಇವತ್ತು ಪಾಕಿಸ್ತಾನಕ್ಕೆ ಕೊಟ್ಟಿರೋ ಹಣಕ್ಕೆ ಹನ್ನೊಂದು ಷರತ್ತುಗಳನ್ನು ಹಾಕಿದೆ.
ಹೊಸ ಹದಿನೇಳು ಪಾಯಿಂಟ್ ಆರು ಟ್ರಿಲಿಯನ್ ರೂಪಾಯಿ ಬಜೆಟ್ಗೆ ಸಂಸತ್ತಿನ ಅನುಮೋದನೆ ಪಡೆಯಬೇಕು. ವಿದ್ಯುತ್ ಬಿಲ್ಗಳ ಮೇಲೆ ಸಾಲ ಮರುಪಾವತಿ ಶುಲ್ಕವನ್ನ ಹೆಚ್ಚಿಸಬೇಕು. ಮೂರು ವರ್ಷಕ್ಕಿಂತ ಹಳೆಯದಾದ ಉಪಯೋಗಿಸಿದ ಕಾರುಗಳ ಆಮದಿನ ಮೇಲಿನ ನಿರ್ಬಂಧಗಳನ್ನು ತೆಗೆದುಹಾಕಬೇಕು. ಭಾರತದೊಂದಿಗೆ ಉದ್ವಿಗ್ನತೆ ಹೆಚ್ಚಾದರೆ ಆರ್ಥಿಕ ಯೋಜನೆಗಳಿಗೆ ತೊಂದರೆ. ವಿಶೇಷ ತಂತ್ರಜ್ಞಾನ ವಲಯಗಳು ಮತ್ತು ಇತರ ಕೈಗಾರಿಕಾ ಪಾರ್ಕ್ಗಳಿಗೆ ಸಂಬಂಧಿಸಿದ ಎಲ್ಲ ಪ್ರೋತ್ಸಾಹಗಳನ್ನು ಎರಡು ಸಾವಿರದ ಮೂವತ್ತೈದರ ವೇಳೆಗೆ ಸಂಪೂರ್ಣವಾಗಿ ತೆಗೆದುಹಾಕಬೇಕು. ಹೊಸ ಕೃಷಿ ಆದಾಯ ತೆರಿಗೆ ಕಾನೂನುಗಳನ್ನು ಜಾರಿಗೆ ತರಲು ತೆರಿಗೆದಾರರ ಗುರುತಿಸುವಿಕೆ ಮತ್ತು ನೋಂದಣಿಗೆ ವ್ಯವಸ್ಥೆ ಮಾಡಬೇಕು. ಐಎಂಎಫ್ನ ಶಿಫಾರಸುಗಳ ಆಧಾರದ ಮೇಲೆ ಸರ್ಕಾರವು ಆಡಳಿತ ಕ್ರಿಯಾ ಯೋಜನೆಯನ್ನ ಪ್ರಕಟಿಸಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಿಂದ ಮುಂದಿನ ಹಣಕಾಸು ವಲಯದ ಕಾರ್ಯತಂತ್ರವನ್ನ ಸರ್ಕಾರವು ಸಿದ್ಧಪಡಿಸಿ ಪ್ರಕಟಿಸಬೇಕು. ಅನಿಲ ದರವನ್ನ ಪರಿಷ್ಕರಿಸಿ ಎರಡು ಸಾವಿರದ ಇಪ್ಪತ್ತ ಆರರ ಫೆಬ್ರವರಿ ಹದಿನೈದರೊಳಗೆ ಅಧಿಸೂಚನೆ ಹೊರಡಿಸಬೇಕು. ವಿದ್ಯುತ್ ಶುಲ್ಕ ಸುಗ್ರೀವಾಜ್ಞೆಯನ್ನ ಶಾಶ್ವತಗೊಳಿಸಲು ಸಂಸತ್ತು ಈ ತಿಂಗಳ ಅಂತ್ಯದೊಳಗೆ ಕಾನೂನು ಅಳವಡಿಸಿಕೊಳ್ಳಬೇಕು. ಸಾಲ ಸೇವೆ ಶುಲ್ಕದ ಮೇಲಿನ ಗರಿಷ್ಠ ಮೂರು ಪಾಯಿಂಟ್ ಎರಡು ಒಂದು ರೂಪಾಯಿ ಮಿತಿಯನ್ನ ತೆಗೆದುಹಾಕಲು ಸಂಸತ್ತು ಕಾನೂನು ಅಳವಡಿಸಿಕೊಳ್ಳಬೇಕು. ಒಟ್ಟಾರೆ ಸಾಲ ತಗೊಂಡ ಪಾಕಿಸ್ತಾನ ಜುಟ್ಟನ್ನ ಐಎಂಎಫ್ಗೆ ಕೈಗೆ ಕೊಟ್ಟು ಹೇಳಿದಂತೆ ಕಾನೂನು ರೂಪಿಸಬೇಕಂತ ಷರತ್ತು ಹಾಕಿದೆ. ಐಎಂಎಫ್ ಹಾಕಿರೋ ಷರತ್ತುಗಳನ್ನ ನೋಡಿ ಪಾಕಿಸ್ತಾನ ಪ್ರಧಾನಿ ಶರೀಫ್ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಎಲ್ಲ ಓಕೆ, ಭಾರತ ಪಾಕಿಸ್ತಾನ ಮಧ್ಯೆ ಸಂಘರ್ಷವಾದ್ರೆ ಭಾರತ ಪಾಕಿಸ್ತಾನವನ್ನೇ ಅರ್ಧ ಧ್ವಂಸ ಮಾಡುತ್ತೆ. ಇಂಥ ಹೊತ್ತಲ್ಲಿ ಅಭಿವೃದ್ಧಿ ಕೆಲಸ ಹೇಗೆ ಸಾಧ್ಯ ಅಂತ ಪಾಕಿಸ್ತಾನ ತಲೆ ಕೆಡಿಸಿಕೊಂಡಿದೆ. ಪಾಕಿಸ್ತಾನ ಭಾರತೀಯ ಸೇನೆ ಬಗ್ಗೆ ಭಯದಿಂದ ತಲೆ ಕೆಡಿಸಿಕೊಂಡಿರುವಾಗಲೇ ನಮ್ಮ ಸೇನಾಪಡೆ ಹೊಸ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿ ಪಾಕಿಸ್ತಾನದ ನಿದ್ದೆಗೆಡಿಸಿದೆ.
ये शुरुआत सबक ऐसा सिखाएंगे कि इनकी पीढ़ियां याद रखेंगी। नौ मई।
Bureau report, news eighteen.